ಇನ್ನು ನಾವು ಎಲ್ಲ ಹೊರಟ್ವಿ. ನಾವು ಹೇಗೆ ಯಾವುದ್ರಲ್ಲಿ ಹೊರಟ್ವಿ ಅಂತ ಹೇಳಿದ್ರೆ, ಲೇಡೀಸ್ ಎಲ್ಲ ಬಂದು ಕಾರಲ್ಲಿ ಹೊರಟ್ವಿ, ಎರಡು ಕಾರಲ್ಲಿ. ಇನ್ನು ಹುಡುಗರು ಜೆಂಟ್ಸ್ ಎಲ್ಲ ವ್ಯಾನಲ್ಲಿ ಹೊರಟರು. ನಾವು ಹೊರಡುವಾಗಲೇ ತುಂಬ ಅಂದರೆ ತುಂಬಾ ಖುಷಿ ಇತ್ತು. ಯಾವ ಥರ ಎಂಜಾಯ್ ಮಾಡ್ಕೊ ಹೋದ್ವಿ ಅಂತಂದರೆ ಆ ಕ್ಷಣನ ನಿಜ ಮರೆಯೋಕ್ಕಾಗಲ್ಲ. ಎಲ್ಲರೂ ಕೂಡ ಫುಲ್ ಎಂಜಾಯ್ಮೆಂಟಲ್ಲಿ, ತುಂಬ ಎಕ್ಸೈಟಲ್ಲಿ, ತುಂಬ ಖುಷೀಲಿ ಕೂಡ ನಾವು ಹೊರಟ್ವಿ. ಇದು ಫಸ್ಟಿಂದ ಹೇಗಿತ್ತೋ ಹಾಗೆ ಬ ಮನೆ ಬರೋವರೆಗೂ ಲಾಸ್ಟ್ವರೆಗೂ ಕೂಡ ಹೀಗೆ ತುಂಬಾ ಚೆನ್ನಾಗಿತ್ತು. ನಾವು ಹೋಗಿ ಅಲ್ಲಿ ರೀಚ್ ಆದ್ವಿ. ನಮಗಂತೂ ಅಲ್ಲಿ ಹೋದ ತಕ್ಷಣವೇ ಮಕ್ಳಿಗೆಲ್ಲ ಅಂತೂ ತುಂಬ ಖುಷಿ. ನನ್ನ ಮಕ್ಕಳು ಕೂಡ ಇಬ್ಬರು ಕೂಡ ಆಲ್ರೆಡಿ ಆವಾಗಲೇ ಒಂದು ಸಲ ಹೋಗಿ ಬಂದಿದ್ರು. ಅವರು ಇದು ಎರಡನೇ ಸಲ ಹೋಗ್ತಾ ಇರೋದು. ಆದರೆ ನಾವು ಇದೇ ಫಸ್ಟ್ ಹೋಗ್ತಾ ಇರೋದು. ನಮ್ಮ ಮಕ್ಕಳು ಹೇಳ್ತಾಯಿದ್ರು, ಅಮ್ಮ ಹೀಗಿರ್ಬೇಕಲ್ಲಿ, ಹಾಗಿರಬೇಕು, ಈ ಥರ ಎಲ್ಲ ಆಟ ಆಡಬೇಕು ಅಮ್ಮ, ಹೀಗೆಲ್ಲ ಇರುತ್ತೆ ಅಮ್ಮ, ಈ ಥರ ಚೆನ್ನಾಗಿರುತ್ತೆ ಕಣಮ್ಮ, ಈ ಥರ ಗೇಮ್ಸ್ ಇರುತ್ತೆ ಅಂತ ಮಕ್ಕಳಂತೂ ಹೋಗೋ ತನಕನೂ ಬರೀ ಅದೇ ಹೇಳ್ತಾಯಿದ್ರು. ಮಕ್ಕಳು ಹೇಳ್ತಾ ಇರೋದು ಕೇಳಿ ಎಲ್ಲರೂ ಕೂಡ ಹೌದೇನೋ, ಹಂಗಿರುತ್ತೇನ್ರೋ, ಹಿಂಗಿರುತ್ತೇನೋ ಅಂತ ಎಲ್ಲರೂ ಕೂಡ ತುಂಬಾ ಖುಷಿಪಟ್ಟರು. ತುಂಬ ಎಲ್ಲ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಎಲ್ರಿಗೂ ಕೂಡ ತುಂಬ ಖುಷಿ ಅಂದರೆ ತುಂಬ ಖುಷಿ, ತುಂಬ ಎಕ್ಸೈಟ್ಮೆಂಟೆಲ್ಲ ಇದ್ದರು ಎಲ್ಲರೂ ಕೂಡ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಬೇಕು, ತುಂಬ ಚೆನ್ನಾಗಿರಬೇಕು ಅಂತ ಕೂಡ ಎಲ್ಲ ಹೇಳ್ತಾಯಿದ್ರು. ಹೌದು, ಎಲ್ಲ ಎಂಜಾಯ್ ಮಾಡಬೇಕು, ಎಲ್ಲ ಟೆನ್ಷನ್ಗಳನ್ನ ಬಿಟ್ಬಿಡಿ, ಮನೆ ಕಡೆ ಟೆನ್ಷನ್ಗಳೆಲ್ಲ ಬಿಟ್ಬಿಡಿ ಅಂತ ಹೇಳ್ತಾಯಿದ್ರು. ಹಾಗೆ ನನ್ನ ಮಕ್ಕಳು ಕೂಡ ಬಂದಿದ್ದರು. ನನ್ನ ಮಕ್ಕಳು ಅಂದರೆ ಅಕ್ಕನ ಮಕ್ಕಳು ಇಬ್ಬರು ಕೂಡ ಬಂದಿದ್ದರು. ಅವರು ನಮಗೆ ವೆಡ್ಡಿಂಗ್ ಆ್ಯನಿವರ್ಸರಿದ ವಿಶ್ ಮಾಡಿದ್ರು. ಇನ್ನು ಅಲ್ಲಿ ಒಳಗಡೆ ಹೋಗ್ತಿದ್ದಂಗೆ ನಾವು ಬಿಲ್ಲೆಲ್ಲ ಪೇ ಮಾಡಬೇಕಲ್ಲ, ಅಲ್ಲಿ ಬ್ಯಾಂಡ್ ಹಾಕ್ತಾರೆ ಕೈಗೆ. ಅಲ್ಲಿ ಹಾಕ್ತಿದ್ದಂಗೆ ಒಂದು ಗೇಮ್ ಇತ್ತು. ಆ ಗೇಮ್ ಅಂತೂ ತುಂಬ ಚೆನ್ನಾಗಿತ್ತು. ಮಕ್ಕಳಂತೂ ಆ ಗೇಮ್ ಆಡ್ತಾನೆ ಎಂಜಾಯ್ ಮಾಡ್ತಾಯಿದ್ರು, ತುಂಬ ಕಿರಿಸ್ತಾಯಿದ್ರು.
Lagoon back K R S back quarters ಅಲ್ಲಿ ಇರೋದಿದು. ಮೋಜು ಮಸ್ತಿ ಎಲ್ಲ ಮಾಡ್ತೀವಿ. ಹೇಗಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಇರಿ.
ಡ್ಯಾನ್ಸು ಮಾಡ್ತೀವಿ, ನೋಡ್ತಾ ಇರಿ.
ನೋಡಿ, ಎಲ್ಲ ವೇಟ್ ಮಾಡ್ತಾ ಇದ್ದಾರೆ.
ಏನು ಬುಕ್ಕಿಂಗ್ ಮಾಡ್ತಾಯಿದಾರ?
ಹ್ಮ್ ಫೈನಲಿ ಬಂದಿದೀವಿ.
ಬ್ಯಾಂಡೆಲ್ಲ ಹಾಕಿಸ್ಕೊಂಡ್ವಿ ನೋಡಿ.
ಏ ಕೇಳ್ದೆ ಕೊಡು.
ಆಫೀಸ್ಗೆ ಕೊಟ್ಬಿಡಿ. ಹಾಕಿ ಎಲ್ಲರೂ ಬನ್ನಿ.
ಫೋನ್
ಎಲ್ಲ ನಿಂದು ಸ್ಟಿಕ್ಕರ್ ಮುಂದೆ ಎಲ್ಲರೂ.
ಏ ಎಲ್ಲಾರ್ದು ಫೋನ್ ಇದ್ದ? ಹಾ, ಈ ಸಲ.
ಹಾ, ಬರ್ಲಿ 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 ಬರ್ಲಿ.
ಮಕ್ಕಳೆಲ್ಲ ಗೇಮ್ ಆಡಕ್ಕೆ ರೆಡಿ ಆಗ್ತಾ ಇದ್ದಾರೆ ನೋಡಿ ಎಲ್ರು ಕೂಡ. ಇದು ಗೇಮು, ಮೇಲ್ಗಡೆ ಟ್ರಾಲಿಲಿ ಹೋಗೋದು. ನಾವಂತೂ ಹೋಗಲ್ಲ, ಭಯ ನಮ್ಗೆ. ಮಕ್ಳು ಮಾತ್ರ ರೆಡಿ ಆಗ್ತಾ ಇದ್ದಾರೆ ಎಲ್ಲ ಹೋಗೋಕೆ. ನಮ್ ಸಣ್ಣಿ ನೋಡಿ ಹೆಂಗ್ ನೋಡ್ತಾ ಇದ್ದಾಳೆ ನಮ್ ಸಣ್ಣ.
ಇನ್ನು ನಾನು ಯಾವ ಗೇಮು ಆಡಲ್ಲ ಅಂತ ಇದ್ದವಳು, ನಾನು ಎರಡು ಗೇಮ್ನು ಕೂಡ ಆಡಿದೆ. ಒಂದು ಮೇಲೆ ಟ್ರಾಲಿಲಿ ಹೋಗೋದು, ಇನ್ನೊಂದು ಈ ಥರ ಸೈಕಲಲ್ಲಿ ಹೋಗೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದಕ್ಕಿಂತ ಚೆನ್ನಾಗಿದ್ದದ್ದು ಅಂದರೆ ನನ್ನ ಮಕ್ಕಳು ನಮಗೆ ಸರ್ಪ್ರೈಸ್ ಆಗಿ ಕೇಕ್ನ ಕಟ್ ಮಾಡಿಸಿದ್ರು. ತುಂಬ ಖುಷಿ ಆಯಿತು, ನನಗಂತೂ ತುಂಬ ಇಷ್ಟ ಆಯಿತು.
ತುಂಬಾ ಸುಸ್ತಾಗಿ ಜ್ಯೂಸ್ ಕುಡಿಯೋಣ ಅಂತ ಬಂದ್ವಿ ನೋಡಿ. ಸಣ್ಣಿ ತೋರ್ಸು ನಿನ್ ಜ್ಯೂಸ್. ತುಂಬಾ ಚೆನ್ನಾಗಿದೆ ಜ್ಯೂಸ್. ಸ್ವಲ್ಪ ಸುಸ್ತು ಕಡಿಮೆ ಆಯ್ತು. ಎಲ್ಲ ಜ್ಯೂಸ್ ಕುಡಿತಾ ಬ್ಯುಸಿ ಇದ್ದಾರೆ.
ಇನ್ನು ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಉಯ್ಯಾಲೆಲಿ ಆಟ ಆಡಿದ್ವಿ. ತುಂಬ ಚೆನ್ನಾಗಿತ್ತು ಅದಂತೂ ಕೂಡ. ಉಯ್ಯಾಲೆ ಅಂದರೆ ನನಗಂತೂ ತುಂಬ ಅಂದರೆ ಸಖತ್ ಇಷ್ಟ. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಇತ್ತು. ಎಲ್ಲರೂ ಕೂಡ ಒಂದೊಂದು ಆಟದಲ್ಲಿ ಬ್ಯುಸಿ ಆಗೋದ್ರು.
ಇವಾಗ ನೀರೊಳಗಡೆ ಆಟ ಆಡಕ್ ಹೋಗ್ತಾ ಇದೀವಿ, ಸ್ವಿಮ್ಮಿಂಗ್ ಮಾಡ್ತಾ ಇದೀವಿ ನೋಡಿ. ಎಲ್ಲ ಮಾಡ್ತಾ ಇದಾರೆ ಅವಾಗ್ಲೇ ಆಲ್ರೆಡಿ. ಎಲ್ಲ ನೀರೊಳಗಡೆ ಇಟ್ಬಿಟ್ಟು ಎಲ್ಲ ಮಾಡ್ತಾವ್ರೆ ಎಲ್ಲ ನೋಡಿ ಇಲ್ಲಿ. ಅಯ್ಯೋ ಬೇಡ ಅಂತ.
ಇನ್ನು ನೀರಲ್ಲಿ ಆಟ ಆಡೋದಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನನ್ನ ಹಸ್ಬೆಂಡು ಕೂಡ ನನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿದ್ರು. ತುಂಬ ಚೆನ್ನಾಗಿ ಎಲ್ಲ ಕೂಡ ಎಷ್ಟು ಎಂಜಾಯ್ ಮಾಡ್ತಾಯಿದ್ವಿ ಅಂತ ಹೇಳಿದ್ರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕೂಡ ಎಂಜಾಯ್ ಮಾಡ್ತಾಯಿದ್ವಿ. ಆ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ, ಸುತ್ತಮುತ್ತ ನೇಚರು ಕೂಡ ತುಂಬ ಚೆನ್ನಾಗಿದೆ. ಇನ್ನೂ ಕೆಲಸ ನಡೀತಾ ಇದೆ, ಇನ್ನೂ ಇಂಪ್ರೂವ್ ಕೂಡ ಮಾಡ್ತಾರೆ. ಒಳ್ಳೊಳ್ಳೆ ಗೇಮ್ಸ್ಗಳು ಕೂಡ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲರೂ ಕೂಡ ನೀರಲ್ಲಂತೂ ಆ ಬಿಸಿಲಿಗೂ ಆ ಸೆಕೆಗೂ ಆ ನೀರು ಕೂಲಾಗಿರೋದಕ್ಕೂ ಕೂಡ ಎಲ್ಲ ಫಸ್ಟ್ ಎರಡು ಎರಡೆರಡು ಗೇಮ್ ಆಡ್ಬಿಟ್ಟು ಎಲ್ಲ ನೀರೊಳಗಡೆ ಇಳಿದ್ಬಿಟ್ರು. ಅಪ್ಪ ನಾವಂತೂ ನೀರಲ್ಲಿ ಆಟ ಆಡ್ತೀವಿ ಕಣಪ್ಪ, ಸಖತ್ ಬಿಸಿಲು ಅಂತ ಎಲ್ಲ ಹೇಳಿ ನೀರಲ್ಲಿ ಇಳಿದ್ಬಿಟ್ರು ಎಲ್ಲ ಕೂಡ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾವು ಅಷ್ಟೇ ಕೂಡ ನೀರಲ್ಲಿ ಇಳಿದು ಆಟ ಆಡಲಿಲ್ಲ, ನಮ್ಮ ಪುಟಾಣಿ ಕೂಡ ಪರೀಕ್ಷಿತ್ತು ಅದು ಕೂಡ ಆಟ ಆಡ್ತು.
ಆಟ ಆಡಿ ಸುಸ್ತಾಗಿ ಬಂದಿದ್ದೀವಿ. ಎಲ್ಲ ಊಟಕ್ಕೆ ಹೋಗಿದ್ದಾರೆ ನೋಡಿ, ಊಟ ಮಾಡ್ಕೊಳ್ಳೋಣ ಅಂತ ಹುಡುಗರೆಲ್ಲ ಊಟ ಮಾಡ್ತಾ ಇದ್ದಾರೆ, ಎಲ್ಲ ಹೋಗ್ತಾ ಇದ್ದಾರೆ. ಎಲ್ಲ ಊಟ ಮಾಡ್ಕೊಳ್ಳೋಣ ಅಂತ. ಏನಮ್ಮ ಇಲ್ಲ, ಅವ್ರದ್ದು ಆಗ್ಲಿ, ಆದ್ಮೇಲೆ ನಾವು
ಇನ್ನು ಮಕ್ಕಳಂತೂ ಯಾವ್ಯಾವ ಥರ ಬೇಕೋ ಯಾವ ಥರ ನೀರಲ್ಲಿ ಧುಮುಕ್ತಾ ಇದ್ರು. ತುಂಬ ಚೆನ್ನಾಗಿತ್ತು. ಇನ್ನು ಆಟ ಆಡಿ ಎಲ್ಲ ಸುಸ್ತಾಗಿ ಮಧ್ಯಾಹ್ನ ಆಗೋಯ್ತು, ಒಂದು ಗಂಟೆ ಆಗೋಯ್ತು. ಇನ್ನು ಊಟ ಮಾಡೋಣ ಅಂತ ಹೇಳಿ ಊಟಕ್ಕೆ ಬಂದ್ವಿ. ವೆಜ್ಜು ನಾನ್ ವೆಜ್ಜು ಎಲ್ಲ ಕೂಡ ಇರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಏನು ಅನ್ಕೋಬೇಡಿ ಪ್ಲೀಸ್.
ಎಲ್ಲರೂ ಊಟ ಮಾಡ್ತಾ ಇದ್ದೀವಿ.
ಅನ್ನ ಹಾಕ್ಬೇಡಿ ದಯವಿಟ್ಟು.
ವೆಜ್ಜು ನಾನ್ ವೆಜ್ಜು ಎಲ್ಲ ಉಂಟು, ಅನ್ಲಿಮಿಟೆಡ್ ಊಟ ನೋಡಿ.
ಲೈವ್ಗೆ ಹೋಗ್ಬೇಕು ತಾನೆ ಸ್ವಲ್ಪ ಹೊತ್ತು.
ಫೋನ್ ಇಟ್ಕೊಳ್ಳಾರೇ ಇಲ್ಲ ಇಲ್ಲಿ ವಿಡಿಯೋ ಮಾಡಕ್ಕೆ.
ಹೋಗಿ ಲಾಸ್ಟಲ್ಲಿ ನೀವು. ಹಾ, ಹಾಯ್ ಫ್ರೆಂಡ್ಸ್. ಕೇಳಿ ಅವರು ಬ್ಲೂ ಲಗೂನಲ್ಲಿ ಹೆಂಗೆ ಹೆಂಗೆ ಯಾವ ಐತಿ.
ಇನ್ನು ನಾವು ಮಕ್ಕಳೆಲ್ಲ ಕೂತ್ಕೊಂಡು ಒಂದು ಕಡೆ ಊಟ ಮಾಡ್ತಾಯಿದ್ವಿ. ಬಿಸಿಲಂತೂ ತುಂಬ ಇತ್ತು, ಆದರೂ ಕೂಡ ಊಟ ಮಾಡ್ಕೊಂಡ್ವಿ. ಬೇಗ ಊಟ ಮಾಡಿಕೊಂಡ್ರೆ ಮತ್ತೆ ಆಟ ಆಡ್ಬೋದಲ್ಲ ಅಂತ ಹೇಳಿ ಊಟ ಮಾಡ್ಕೊಂಡ್ವಿ.
ನಮ್ದೆಲ್ಲ ಊಟ ಆಯ್ತು ನೋಡಿ, ಇವ್ರು ಇನ್ನೂ ಊಟ ಮಾಡ್ತವ್ರೆ ನವ ದಂಪತಿಗಳು ಇವ್ರು.
ಅಯ್ಯಪ್ಪ, ನಾಲ್ಕು ವರ್ಷ ಆಯ್ತು ಸ್ವಾಮಿ, ನವ ದಂಪತಿ ಅಲ್ಲ ಸ್ವಾಮಿ, ನಾಲ್ಕು ವರ್ಷ ಆಯ್ತು.
ಹ್ಮ್
ಒಂದ್ ಮಗ ಬೇರೆ ಆಗದೆ ಸ್ವಾಮಿ, ನಾಲ್ಕು ವರ್ಷ ಅಲ್ಲ.
ಇಲ್ಲ, ಆದ್ರೆ ನವ ದಂಪತಿಗಳ ತರನೇ ಇರೋದು. ಊಟ ಮಾಡ್ತವ್ರೆ ನೋಡಿ. ನನ್ ಮೈದಾ ಒನ್ ಅವರ್ ಆಯ್ತು ಊಟ ಕುತ್ಕೊಂಡು, ಇನ್ನು
ನೋಡಿಲ್ಲಿ ಪರಿ ಇಲ್ಲಿ.
ಇನ್ನೂ ಖಾಲಿ ಮಾಡಿಲ್ಲ ಊಟನ. ಹ್ಮ್
ಊಟ ಸೂಪರ್.
ಊಟ ಸೂಪರ್.
ಇನ್ನು ಇದು ಒಂದು ಗೇಮು. ಈ ಗೇಮಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಆ ಗೇಮಲ್ಲಿ ಆಡ್ತಾಯಿದ್ರೆ ಏನೋ ಒಂಥರ ಖುಷಿ ಅನಿಸುತ್ತೆ. ನೋಡಿ ನಮ್ಮ ಪುಟಾಣಿ ನಮ್ಮ ಪುಟ್ಟವ ಹೆಂಗೆ ಆಡ್ತಾ ಇದೆ ಅಂದರೆ ಅದಕ್ಕೊಂಚೂರು ಭಯ ಇಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ತಾಯಿತ್ತು ಅದು, ಅಷ್ಟು ಖುಷಿ ಪಡ್ತಾಯಿತ್ತು ಅದು ಆಟದಲ್ಲಿ. ನಾವು ಕೂಡ ಆ ಗೇಮಲ್ಲಿ ಆಟ ಆಡೋಕ್ಕೆ ಹೋದ್ವಿ. ಅದಂತೂ ತುಂಬ ಅಂದರೆ ತುಂಬಾ ಖುಷಿ ಇತ್ತು. ಎಲ್ಲರೂ ಖುಷಿ ಪಟ್ಕೊಂಡು ನಗಾಡ್ಕೊಂಡು ಆಟ ಆಡ್ತಾಯಿದ್ವಿ. ಇದರಲ್ಲಂತೂ ಹೆಂಗಿತ್ತು ಅಂದರೆ ಹೇಳೋಕ್ಕೆ ಆಗಲ್ಲ, ಆ ಥರ ಚೆನ್ನಾಗಿತ್ತು, ಆ ಥರ ಖುಷಿ ಇತ್ತು. ಇನ್ನು ನಾವು ಮೂರು ಜನ ಅಂತೂ ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ವಿ. ಅದು ಎಲ್ಲ ಕೂಡ ನಗ್ತಾ ಇದ್ರು. ನಾನು ವಾರ್ಗಿತಿ ಅಂತೂ ಮೇಲೆ ಬರ್ತಾನೆ ಇರಲಿಲ್ಲ, ಬಿದ್ದು ಹೋಗ್ತಾ ಇದ್ಲು. ಎಲ್ಲ ಕೂಡ ನಕ್ಕಿ ನಕ್ಕಿ ಅಂತೂ ತುಂಬಾ ಖುಷಿಪಟ್ಟರು. ನೀವು ಒಂದ್ಸಲ ಇಲ್ಲಿಗೆ ಹೋಗಿ ಒಂದು ವಿಸಿಟ್ನ ಕೊಡಿ, ಹೇಗಿರುತ್ತೆ ಅಂತಂದರೆ ಫ್ಯಾಮಿಲಿ ಜೊತೆ ಹೋದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಇರುತ್ತೆ, ತುಂಬ ಹ್ಯಾಪಿಯಾಗಿರುತ್ತೆ. ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೀವು ಕೂಡ ಹೋಗ್ಬೋದು. ಅಲ್ಲಿ ನೇಚರು ಕೂಡ ತುಂಬ ಚೆನ್ನಾಗಿರುತ್ತೆ, ಸುತ್ತಮುತ್ತ ಎಲ್ಲ ಇರುತ್ತೆ. ನಾವು ಯಾವ ಥರ ನಕ್ಕೊಂಡು ಖುಷಿಯಿಂದ ಹೇಗೆ ಆಡಿದ್ವಿ ಅಂತ ನಾನು ವಾಯ್ಸ್ ಓವರ್ನು ಕೂಡ ಕೊಟ್ಟಿದ್ದೀನಿ ನೋಡಿ ಹೇಗೆಲ್ಲ ಇರುತ್ತೆ ಅಂತ.
ಇರಿ ಇರಿ, ಲಾಸ್ಟ್ ಆಡ್ಬಿಡ್ತಾರಂತೆ. Last last.
ಇನ್ನೆಲ್ಲ ಮುಗಿದ್ಮೇಲೆ ನಾಲ್ಕೂವರೆಗೆ ಡಿ ಜೆ ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲಂತೂ ಮೇಲಿಂದ ನೀರು ಬರ್ತಾ ಇರುತ್ತೆ. ನಾವು ಕೆಳಗಡೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನಂತೂ ಸುಳ್ಳು ಹೇಳ್ತಾ ಇಲ್ಲ, ನೀವೊಂದ್ಸಲ ಹೋಗಿ ಅಲ್ಲಿ ಒಂದು ವಿಸಿಟ್ನ ಕೊಡಿ. ನೀವು ಕೂಡ ಆಮೇಲೆ ಹೇಳ್ತೀರಾ ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಇತ್ತು ಅಂತ ಕೂಡ ಹೇಳ್ತೀರಾ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ನಾವಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ವಿ. ಯಾಕೆಂದರೆ ನಮ್ಮದೊಂದು ಗ್ರೂಪು, ನಮ್ಮದೇ ಆದ ಒಂಥರ ವೆರೈಟಿ ಡ್ಯಾನ್ಸ್ಗಳಿದ್ದು, ಹಾಗಾಗಿ ಅದನ್ನೇ ನಾವು ಮಾಡಿಕೊಂಡು ಕಾಮಿಡಿ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಆ ಡ್ಯಾನ್ಸಲ್ಲೂ ಕೂಡ ತುಂಬ ತಮಾಷೆಯಾಗಿ ಎಂಜಾಯ್ ಮಾಡಿಕೊಂಡು ನಾವು ಡ್ಯಾನ್ಸ್ನ ಮಾಡಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಮಕ್ಕಳಂತೂ ನಾವಂತೂ ನಕ್ಕು ನಕ್ಕು ಸಾಕಾಗೋಯ್ತು, ಅಷ್ಟು ಚೆನ್ನಾಗಿತ್ತು. ಇದು ನೋಡಿ ನಮ್ಮದು ಗ್ರೂಪು ಎಷ್ಟು ಚೆನ್ನಾಗಿದೆ ಅಂದರೆ ನಮಗಂತೂ ಹೇಗೆ ಹೇಳ್ಬೇಕಪ್ಪ ಅಂತಲೇ ಗೊತ್ತಾಗ್ತಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನು ಈ ಥರ ಒಂದು ಲೈಫಲ್ಲಿ ಈ ಥರ ಒಂದು ಎಂಜಾಯ್ಮೆಂಟ್ ಇರಬೇಕು, ಈ ಥರ ಇರಬೇಕು. ನಮ್ಮ ಕಷ್ಟ ಸುಖಗಳೆಲ್ಲ ಮರೆತ್ಬಿಟ್ಟು ಈ ಥರ ಒಂದು ಜೀವನದಲ್ಲಿ ಕಷ್ಟ ಬಂದೇ ಬರುತ್ತೆ, ಆದರೆ ಅದನ್ನೆಲ್ಲ ಮರೆತ್ಬಿಟ್ಟು ಈ ಥರ ಒಂದು ದಿನ ಖುಷಿಯಿಂದ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದರೆ ನಿಜ ತುಂಬ ಚೆನ್ನಾಗಿರುತ್ತೆ, ತುಂಬ ಖುಷಿ ಇರುತ್ತೆ. ನಾವಂತೂ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳಿದ್ರೆ, ನಾವು ಗ್ರೂಪ್ ಹೋಗಿದ್ದು ಎಲ್ಲ ಡ್ಯಾನ್ಸ್ ಮಾಡದೆ ಹೋದವರು ಕೂಡ ಡ್ಯಾನ್ಸ್ ಮಾಡಿದ್ರು. ನಾವು ಮಾಡಲ್ಲಪ್ಪ, ನಾವು ಬರಲ್ಲಪ್ಪ, ನಮ್ಗೆ ಡ್ಯಾನ್ಸ್ ಬರಲ್ಲ ಅಂತ ಯಾರೂ ಕೂಡ ಹೇಳಿ ಎಲ್ಲ ಕೂಡ ಡ್ಯಾನ್ಸ್ನ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ನೀರಲ್ಲೆಲ್ಲ ಆಟ ಆಡಿ ಸುಸ್ತಾಗಿ ಈಗ ಬಿಸಿ ಬಿಸಿ ಬಜ್ಜಿ ಮತ್ತೆ ಕಾಫಿ ಟೀ ಕುಡಿಯೋಣ ಅಂತ ಬಂದಿದ್ದಾರೆ. ನಾವು ಕಾಫಿ ಟೀ ಏನು ಕುಡಿಯಲ್ಲ, ಹಾಗಾಗಿ ಬಜ್ಜಿ ತಿನ್ನೋಣ ಅಂತ ಕೂತಿದ್ದೀನಿ. ಎಲ್ಲರೂ ಕೂಡ ಕೂತಿದ್ದಾರೆ. ಬ್ಯಾಕ್ ಗ್ರೌಂಡಲ್ಲಿ ತೋರಿಸ್ತೀನಿ. ಕೂತ್ಕೊಂಡು ಕಾಫಿ ಟೀ ಕುಡಿತಾ ಇದ್ದಾರೆ ನೋಡಿ. ಎಲ್ಲ ಆರಾಮಾಗಿ ಕಾಫಿ ಟೀನ ಕುಡಿತಾ ಇದ್ದಾರೆ. ಎಲ್ಲರೂ ನೀರಲ್ಲಿ ಆಡಿ ಸುಸ್ತಾಗೋಗಿದ್ದಾರೆ. ತುಂಬಾ ಚೆನ್ನಾಗಿತ್ತು, ಮೋಜು ಮಸ್ತಿ ತುಂಬಾ ಚೆನ್ನಾಗಿತ್ತು, ತುಂಬಾ ಸೂಪರ್ ಆಗಿತ್ತು. ಈಗ ಬಿಸಿ ಬಿಸಿ ಬಜ್ಜಿ ತಿನ್ನೋಣ. ಹೇಳಿ, ಇವತ್ತೆಲ್ಲ ಹೇಗಿತ್ತು, ಹೇಗೆ ಎಂಜಾಯ್ ಮಾಡಿದ್ರಿ?
ಹಾಯ್, ಹಲೋ, ನಮಸ್ತೆ. ಇವತ್ತು ನೀವು ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಎದ್ವಿ, ದೇವಸ್ಥಾನಕ್ಕೆ ಹೋದ್ವಿ, ಬಂದ್ವಿ, ಒಂದು ತಿಂಡಿ ತಿನ್ಕೊಂಡು ಹಾಗೆ ಇವತ್ತು ನಮ್ಮದು ಮದುವೆ ವಿವಾಹ ವಾರ್ಷಿಕೋತ್ಸವ ಇತ್ತಲ್ಲ
ಇರ್ತೀವಿ.
ಮಾಡ್ಕೊಂಡು ಹಾಗೆ ಹೊರಗಡೆ ಹೋಗೋಣ ಅಂದ್ಬಿಟ್ಟು K R S back water Blue Lagoon ನಲ್ಲಿ ಬಂದು ಬೆಳಗ್ಗೆಯಿಂದ ಸಂಜೆನ ಕಾಲ ಕಳೆದ್ವಿ. ತುಂಬ ಸಮಯ ಸಂತೋಷವಾಗಿ ಕಳೆದ್ವಿ. ಅದು ನಮ್ಮಿಂದಲ್ಲ, ನಮ್ಮ ಎದುರುಗಡೆ ಮನೆಯಿಂದ ಸ್ಪಾನ್ಸರ್ಸ್ ಅವರ, ಈ ಕ್ರೆಡಿಟ್ ಅವ್ರಿಗೆ ಹೋಗಬೇಕು.
ಹೌದು,
ದೀಪಕ್ ಆ್ಯಂಡ್ ಗ್ರೀಷ್ಮ ಗೌಡ ಅಂತ ಅವರು ಈ ಪ್ಲ್ಯಾನಿಂಗ್ನ ಮಾಡಿ ಇಡೀ ನಮ್ಮ ಕುಟುಂಬನ ನಾವೊಂದು ನಾಲ್ಕೈದು ಮನೆ ಒಂದು ವಟಾರ ಅಂತ ಮಾಡ್ಕೊಂಡಿದ್ದೀವಿ.
ಎಲ್ಲ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಎಲ್ಲರೂ ಕೂಡ ಬಂದು ಎಂಜಾಯ್ ಮಾಡಿ ವಾಪಸ್.
ನೀವು ಕೂಡ ಬನ್ನಿ, ನೀವು ಫ್ಯಾಮಿಲಿನೂ ಕೂಡ ಕರ್ಕ ಬನ್ನಿ, ಎಂಜಾಯ್ ಮಾಡಿ ನೀವೇ.
ಚೆನ್ನಾಗಿದೆ ಜಾಗ, ತುಂಬ ಚೆನ್ನಾಗಿದೆ. ಊಟ ಆಗಲಿ ತಿಂಡಿ ಆಗಲಿ ಎಲ್ಲ ಥರ ಸ್ಪೆಷಾಲಿಟಿನೂ ತುಂಬ ಚೆನ್ನಾಗಿದೆ.
ಹ್ಮ್ ಹಾಗೆ ವೆಜ್ ನಾನ್ ವೆಜ್ ಕೂಡ ಸಿಗುತ್ತೆ, ಅನ್ಲಿಮಿಟೆಡ್ ಊಟ ಅಲ್ವಾ?
ಬನ್ನಿ. ಹಾಂ.
ಹಾ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನ ಕೂಡ ಕರ್ಕೊಂಡು ಬರ್ಬೋದು. ತುಂಬಾ ಚೆನ್ನಾಗಿದೆ ಜಾಗ ಅಂತೂ, ತುಂಬಾ ಎಂಜಾಯ್ ಮಾಡ್ಬೋದು, ತುಂಬಾ ಚೆನ್ನಾಗಿ. ಹ್ಮ್ ಫೈನಲಿ ಎಲ್ಲ ಮುಗೀತು. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಟೈಮ್ ಬಂದು ಐದೂವರೆ ಆಗಿದೆ. ಮನೆಗೆ ಹೋಗಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ತುಂಬ ಸ್ಟ್ರೈನ್ ಆಗಿದೆ ನೀರಲ್ಲೆಲ್ಲ ಆಟ ಆಡಿ. ಹಾಗಾಗಿ ಇಲ್ಲೇ ಎಂಡ್ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಇನ್ನು ಮಕ್ಕಳು ಕೂಡ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಮಕ್ಳಿಗೆ ಎಷ್ಟು ನೀರಲ್ಲಿ ಆಟ ಆಡಿದ್ರು ಸಾಲ್ತಾ ಇಲ್ಲ.
ಇವತ್ತಿನ ದಿನ ಅಂತೂ ತುಂಬ ಚೆನ್ನಾಗಿತ್ತು. ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೂ ತುಂಬ ಸ್ಪೆಷಲ್ ಡೇ ಆಗಿತ್ತು ನನಗಂತೂ. ಇವತ್ತಿನ ದಿನನ ಯಾವತ್ತೂ ಕೂಡ ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ಚೆನ್ನಾಗಿತ್ತು. ನಿಮಗೂ ಕೂಡ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಇಲ್ಲಿಗೆ ನೀವು ಕೂಡ ಬರ್ಬೋದು, ತುಂಬ ಚೆನ್ನಾಗಿದೆ. ಈ ಸಮ್ಮರ್ ಹಾಲಿಡೇನ ಇಲ್ಲಿ ಬಂದು ನೀವು ಎಂಜಾಯ್ ಮಾಡ್ಬೋದು. ಒನ್ ಡೇ ಸ್ಟೇ ಕೂಡ ಆಗ್ಬೋದು. ತುಂಬ ಚೆನ್ನಾಗಿದೆ. ಇದಿರೋದು ಬ್ಯಾಕ್ವಾಟರ್ ಹತ್ರ. ಹಾಂ, ಗೊತ್ತೇ ಇರುತ್ತೆ ಕೆ ಆರ್ ಎಸ್. ಅಲ್ಲಿ ಬಂದು ಬ್ಯಾಕ್ವಾಟ್ರಲ್ಲಿ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ, ಗೊತ್ತಿಲ್ಲದೆ ಹೋದವ್ರಿಗೆ. ಬಂದು ಆರಾಮಾಗಿ ಗೇಮ್ಸ್ ಇದೆ, ತುಂಬ ಒಳ್ಳೊಳ್ಳೆ ಗೇಮ್ಸ್ಗಳಿದ್ದಾವೆ. ನಾವು ಮೂರೇ ಗೇಮ್ಸಲ್ಲಿ ಆಟ ಆಡಿದ್ದು, ಬಾಕಿ ಗೇಮ್ಸಲ್ಲೆಲ್ಲ ಆಟ ಆಡಲಿಲ್ಲ. ಮತ್ತು ಡ್ಯಾನ್ಸ್ ಇದೆ, ಸ್ವಿಮ್ಮಿಂಗ್ ಪೂಲಲ್ಲಿ ಆರಾಮಾಗಿ ಆಟ ಆಡ್ಬೋದು. ಊಟ ಇದೆ, ನಾ ವೆಜ್ ನಾನ್ ವೆಜ್ ಎರಡೂ ಇದೆ. ಅನ್ಲಿಮಿಟೆಡ್ ಊಟ, ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕೂಡ ಎಲ್ಲ ಬರ್ಬೋದು, ಮಕ್ಕಳನ್ನೆಲ್ಲ ಕೂಡ ನೀವು ಕರ್ಕೊಂಡು ಬನ್ನಿ ನೋಡಿ. ಈ ನನ್ನ ವಿಡಿಯೋ ಹೇಗಿತ್ತು ಅಂತ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಇದು ಬ್ಲೂ ಲಗೂನ್ ಅಂತ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನೀವು ಕೂಡ ಬಂದು ಎಂಜಾಯ್ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ಹಾಗೆ ನನಗೆ ಸಪೋರ್ಟ್ನ ಮಾಡ್ತಾ ಇರಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗ ಮನೆಗೆ ಹೊರಡ್ತೀವಿ. ತುಂಬ ಸುಸ್ತಾಗಿದೆ, ತಲೆನೋವು ಅಂತ ತಲೆನೋವು ಬಂದಿದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಏನೂ ಅನ್ಕೋಬೇಡಿ. Okay, bye, love you all. ಎಲ್ರಿಗೂ ಕೂಡ ಮತ್ತೆ ಸಿಗೋಣ. Thank you ನನ್ನ ವಿಡಿಯೋ ನೋಡಿದವ್ರಿಗೆಲ್ಲರಿಗೂ thank you so much. Bye.